ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Dhanvnthari Divya ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ತುಂಬ ವಿಶೇಷವಾಗಿರೋ ವಿಡಿಯೋ ಅಂತಲೇ ಹೇಳ್ಬೋದು. ಏನಂದರೆ ಇದು ನನ್ನ ಸೀಮಂತದ ವಿಡಿಯೋ ಅಂತಲೇ ಹೇಳ್ಬೋದು. ಹೌದು, ಇದು ನನ್ನ ಸೆಕೆಂಡ್ ಪ್ರೆಗ್ನೆನ್ಸಿ ಆಗಿರೋದ್ರಿಂದ ತುಂಬ ಏನು ಗ್ರ್ಯಾಂಡಾಗಿ ಸೀಮಂತ ಮಾಡಿಲ್ಲ. ಮೊದಲನೇ ಸೀಮಂತ ತುಂಬಾ ಗ್ರ್ಯಾಂಡಾಗಿ ಮಾಡಿದರು. ಇದು ಒಂದು ಸೆಕೆಂಡ್ ಪ್ರೆಗ್ನೆನ್ಸಿ ಆಗಿರೋದ್ರಿಂದ ಸಿಂಪಲ್ಲಾಗಿ ಮಾಡ್ಕೋತಾ ಇದ್ದೀವಿ. ಹಾಗೆ ನಮ್ಮ ಮನೇಲಿ ನಮ್ಮ ಕೋ ಸಿಸ್ಟರ್ ಮಗುದು ಫಸ್ಟ್ ಇಯರ್ ಬರ್ಡೇ ಇತ್ತು. ಅದು ಕೂಡ ಸೆಲೆಬ್ರೇಷನ್ ಇವತ್ತೇ ಮಾಡಿದ್ವಿ. ಅದ್ರದ್ದು ನಾನು ಕಂಪ್ಲೀಟ್ ವೀಡಿಯೋ ಏನೂ ಹಾಕಿಲ್ಲ. ಬರ್ಡೇಗೆ ಅಂತ ಹೇಳಿ ಹಿಂದೆ ಡೆಕೋರೇಷನ್ ಎಲ್ಲ ಮಾಡಿದರು. ಅದೇ ಹಿಂದೆ ಡೆಕೋರೇಷನ್ ಹಾಗೇ ಇದೆ. ಆಫ್ಟರ್ ಬರ್ಡೇ ಅಂದರೆ ಬರ್ತಡೇ ಆದಮೇಲೆ ನನ್ನ ಶ್ರೀಮಂತನ ಟೈಮಿಂಗ್ಸ್ ಕೇಳಿದರು, ಈ ಟೈಮಲ್ಲೇ ಮಾಡಬೇಕು ಅಂತ ಹೇಳಿ. ಆ ಟೈಮಲ್ಲಿ ಮಾಡೋದಕ್ಕೆ ಎಲ್ಲ ತಯಾರಿ ಮಾಡ್ಕೋತಿದ್ದಾರೆ. ಏನು ಎಲ್ಲ ತಟ್ಟೆಗಳೆಲ್ಲ ಜೋಡಿಸ್ಬೇಕು, ಅದನ್ನೆಲ್ಲ ಕೂಡ ಜೋಡಿಸ್ಕೊಂಡು ಎಲ್ಲ ತಯಾರಿನೂ ರೆಡಿನೂ ಮಾಡ್ಕೊಂಡಿದ್ದಾರೆ. ಅದಾದಮೇಲೆ ನಾನು ರೆಡಿಯಾಗಿದ್ದೆ. ಮುಂಚೆನೇ ಪೂಜೆ ಎಲ್ಲ ಮಾಡಿದೆ. ಆದರೂ ಇನ್ನೊಂದು ಸಲ ಹೋಗಿ ಅಲ್ಲಿ ಕುತ್ಕೊಳ್ಳೋಕ್ಕೂ ಮುಂಚೆ ಇನ್ನೊಂದು ಸಲ ಕಡ್ಡಿ ಹಚ್ಚಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಬಾ ಅಂತ ಹೇಳಿದ್ರು. ಸೊ ಹಾಗಾಗಿ ಮತ್ತೆ ಇನ್ನೊಂದು ಸಲ ದೇವ್ರ ಪೂಜೆ ಮಾಡಿ ಹೋಗಿ ಏನು ತಟ್ಟೆ ಜೋಡಿಸಿದ್ರಲ್ವ ಅಲ್ಲಿ ಕೂರಿಸ್ಬೇಕಲ್ಲ, ಅಲ್ಲಿ ಕೂತ್ಕೊಂಡೆ. ಅದಾದಮೇಲೆ ಮೊದಲಿಗೆ ಮಡ್ಲು ತುಂಬುವಂಥ ಶಾಸ್ತ್ರನ ಮಾಡಿದ್ರು. ಇದು ನೋಡಿ ನನ್ನ ಸೀಮಂತದ ಸೀರೆ. ನಾನು ಮೊದಲೇ ಸೀರೆ ಎಲ್ಲ ತೊಗೊಂಡು ಬ್ಲೌಸೆಲ್ಲ ಅಂದರೆ ಇದು ನನ್ನ ಅತ್ತೆ ಕೊಡಿಸಿದ್ದು ಸೀರೆ. ಸೀರೆ ಎಲ್ಲ ಮೊದಲೇ ಬ್ಲೌಸೆಲ್ಲ ಸ್ಟಿಚ್ ಮಾಡಿಸಿ ಎಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೆ. ಆಮೇಲೆ ಜೊತೆಗೆ ಇವತ್ತು ನನ್ನ ಸೀಮಂತಕ್ಕೆ ಇನ್ನೊಂದು ಅಂದರೆ ನೆನಪು ಅಥವಾ ಗಿಫ್ಟು ಅಂತ ಹೇಳಿದ್ರೆ ನಾನೊಂದು ಆ್ಯಂಟಿಕ್ ಜುಮ್ಕಾ ಕೂಡ ತೊಗೊಂಡೆ ಸೀಮಂತಕ್ಕೆ ಅಂತ ಹೇಳಿ. ಅದನ್ನೇ ಹಾಕ್ಕೋಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ. ಕರೆಕ್ಟಾಗಿ ಸೀಮಂತದ ಟೈಮಿಗೆ ತೊಗೊಂಡೆ. ಅದನ್ನೇ ಕೂಡ ಇವತ್ತು ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಸಿಂಪಲ್ಲಾಗಿ ಮಾಡೋದ್ರಿಂದ ಶ್ರೀಮಂತ ನಾನೇ ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ಈ ಟೈಮಲ್ಲಿ ಸ್ವಲ್ಪ ವಾಯ್ಸು ಎಡಿಟಿಂಗ್ ಮಾಡೋದು ಕಷ್ಟ ಆಗ್ತಿದೆ ನನಗೆ. ಯಾಕಂದರೆ ಆಲ್ಮೋಸ್ಟ್ 9 ಮಂತ್ಸ್ ಆಗಿದೆ. ಹಾಗಾಗಿ ಕಂಟಿನ್ಯೂಸ್ ಆಗಿ ಮಾತಾಡ್ತಾಯಿದ್ರೆ ಸ್ವಲ್ಪ ಉಸಿರು ಎಳೆಯುತ್ತೆ, ಸುಸ್ತಾಗ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ವಾಯ್ಸಲ್ಲಿ ಏನಾದರೂ ವೇರಿಯೇಷನ್ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಬಂದು ನನ್ನ ಮಡ್ಲು ತುಂಬುವಂಥ ಶಾಸ್ತ್ರ. ಇಲ್ಲಿ ವಿಡಿಯೋ ಮಾಡ್ತಾ ಇರೋದು ವಿಡಿಯೋಗ್ರಾಫರ್ ನನ್ನ ಮಗಳು. ನಾನು ಫೋನ್ ಕೊಟ್ಬಿಟ್ಟಿದ್ದೆ, ಫುಲ್ ಕಂಪ್ಲೀಟಾಗಿ ವೀಡಿಯೋ ಎಲ್ಲ ಮಾಡ್ಕೊ ಅಂತ ಹೇಳಿ.
ಅವಳು ಅವರು ಇವರು ಮಾತಾಡಿಸ್ತಾ ಇರ್ತಾರಲ್ಲ, ಹಾಗಾಗಿ ಸ್ವಲ್ಪ ಫೋನ್ ಅತ್ತ ಇತ್ತ ನೋಡೋಕ್ಕೋಗಿ ಫೋನ್ ಸ್ವಲ್ಪ ಶೇಕ್ ಮಾಡಿದ್ದಾಳೆ. ಅಡ್ಜಸ್ಟ್ ಮಾಡ್ಕೊಳ್ಳಿ, ವಿಡಿಯೋ ತುಂಬ ಕ್ಲಿಯರಾಗಿ ಏನಿಲ್ಲ, ಆದಷ್ಟು ಚೆನ್ನಾಗಿ ತೆಗ್ದಿದ್ದಾಳೆ, ಬಟ್ ಸ್ವಲ್ಪ ಶೇಕ್ ಮಾಡಿಬಿಟ್ಟಿದ್ದಾಳೆ ಫೋನು. ಹಾಗಾಗಿ ವಿಡಿಯೋ ಈ ಥರ ಇದಾಗಿ ಸ್ವಲ್ಪ ಮೆಸ್ಸಿ ಮೆಸ್ಸಿಯಾಗಿ ಅನ್ನೋ ಥರ ಫೀಲ್ ಆಗುತ್ತೆ ನೋಡ್ತಾ ಇರೋರಿಗೆ. ಇಲ್ಲಿ ಬಂದು ಸಿಂಪಲ್ಲಾಗಿ ಮಾಡ್ತಾ ಇರೋದು. ಮೊದಲನೇದಾದರೆ ಎಲ್ಲ ಕಡೆಯೂ ಆಲ್ಮೋಸ್ಟ್ ನನಗೆ ಗೊತ್ತಿರೋಂಗೆ ಮೊದಲನೇ ಶ್ರೀಮಂತ ಗ್ರ್ಯಾಂಡಾಗಿ ಮಾಡ್ತಾರೆ. ಎರಡನೇದು ಅಷ್ಟಾಗಿ ಯಾರೂ ಮಾಡಲ್ಲ, ಮಡ್ಲು ತುಂಬಿ ಕಳಿಸ್ತಾರೆ. ಬಟ್ ಆದರೂ ಏನೋ ಒಂದು ಆಸೆ ಇರುತ್ತಲ್ಲ, ಇಷ್ಟೋ ಅಷ್ಟೋ ಸಿಂಪಲ್ಲೋ ಗ್ರ್ಯಾಂಡೋ ಆದರೂ ಮಾಡಿಸ್ಕೋಬೇಕಂತ ಆಸೆ ಇರುತ್ತೆ. ಸೊ ನಾನು ಆ ಆಸೆನ ಪೂರೈಸ್ಕೊಂಡೆ ಅಂತಲೇ ಹೇಳ್ಬೋದು. ನನಗೆ ಈ ಸಲ ಅದು ಮಾಡಿಸ್ಕೋತೀನೋ ಇಲ್ವೋ ಅಂತ ಅದು ಒಂದು ಡೌಟಾಗಿತ್ತು. ಯಾಕಂದರೆ ಅದಕ್ಕೂ ಮುಂಚೆಯೇ ನನಗೆ ಈ 9 ಮಂತ್ಸು ಸೀಮಂತ ಮಾಡೋಕ್ಕೂ ಮುಂಚೆಯೇ ನನಗೆ ಆಲ್ರೆಡಿ ಡಿಲೆವರಿ ಪೇಯ್ನ್ ಸ್ಟಾರ್ಟ್ ಆಗಿತ್ತು. ಸೊ ಆವಾಗ ನಾವು ಆಗಲೇ ಆಲ್ರೆಡಿ ಮುಂಚೆಯೇ ಹೋಗಿ 2 ಡೇಸ್ ಹಾಸ್ಪಿಟಲಲ್ಲಿ ಕೂಡ ಅಡ್ಮಿಂಟ್ ಆಗಿದ್ವಿ. ಆದರೂ ತುಂಬ ಅಂದರೆ ಆಫ್ಟರ್ 35 36 ವೀಕ್ಸ್ ಆದರೆ ಏನೂ ಪ್ರಾಬ್ಲಮ್ ಇಲ್ಲ. ಈಗಲೇ ಡೆಲಿವರಿ ನನಗೆ 33 ವೀಕ್ಸ್ ಆಗಿತ್ತು. ಈಗಲೇ ಡೆಲಿವರಿ ಮಾಡಿದ್ರೆ ಮಗುನ NICUಲ್ಲಿ ಇಡಬೇಕಾಗುತ್ತೆ ಅಂತ ಹೇಳಿ ನನಗೆ ಪೇಯ್ನ್ ಕಾಂಟ್ರಾಕ್ಷನ್ ಏನು ಬಂದಿತ್ತಲ್ಲ ಅದನ್ನು ಹಾಗೆ ಟ್ಯಾಬ್ಲೆಟ್ಸು ಮತ್ತು ಇಂಜೆಕ್ಷನ್ ಎಲ್ಲ ಕೊಟ್ಟು ಡಾಕ್ಟರ್ಸು ಸ್ವಲ್ಪ ಕಡಿಮೆ ಮಾಡಿ 2 ಡೇಸ್ ಅಬ್ಸರ್ವೇಷನಲ್ಲಿ ಇಟ್ಕೊಂಡು ಆಮೇಲೆ ಮನೆಗೆ ಕಳಿಸಿದ್ರು. ಇಲ್ಲಾಂದರೆ ಆಗಲೇ ಏನಾದರೂ ಡೆಲಿವರಿ ಮಾಡಿಬಿಟ್ಟಿದ್ದಿದ್ರೆ ಮಗುನ 10 ಡೇಸ್ ಎಲ್ಲ NICUಲ್ಲಿ ಇಡಬೇಕಾಗಿರುತ್ತೆ. ಸೊ ಹಾಗಾಗಿ ಅದನ್ನೆಲ್ಲ ನೋಡೋಕ್ಕಾಗಲ್ಲ. ಸೊ ನಾವೂ ಸರಿ ಅಂದ್ಬಿಟ್ಟು ವಾಪಸ್ ಬಂದ್ವಿ. ಇನ್ನೂ ಟೈಮ್ ಇನ್ನು ಸ್ವಲ್ಪ ಇನ್ನೊಂದು 20 ಡೇಸು ತಳ್ಳೋಣ, ಅಷ್ಟರಲ್ಲಿ ಮಗುಗೆಲ್ಲ ಏನಂತಾರೆ ಲಂಗ್ಸು ಏನೇ ಇರ್ಬೋದು ಎಲ್ಲ ಡೆವಲಪ್ಮೆಂಟ್ ಚೆನ್ನಾಗಿ ಆಗಿರುತ್ತೆ, ಆಮೇಲೆ ಡೆಲಿವರಿ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ಮನೆಗೆ ಬಂದ್ವಿ. ಹಾಗಾಗಿ ನನಗೆ ಈ ಸೀಮಂತ ಮಾಡ್ಕೊಳ್ಳೋ ಅಂಥ ಅದೃಷ್ಟ ಸಿಕ್ತು. ಇಲ್ಲಾಂದರೆ ಡಿಲೆವರಿ ಆಗೋಗಿದ್ರೆ ಅದು ಇದು ಕೂಡ ಮಾಡ್ಕೊಳ್ಳೋಕೆ ಆಗ್ತಾಯಿರಲಿಲ್ಲ. ಮಡ್ಲಕ್ಕಿ ಎಲ್ಲ ಕಟ್ಟಿ ಆದಮೇಲೆ ಎಲ್ಲ ಯಾರ್ಯಾರೆಲ್ಲ ಮುತ್ತೈದೆಯರಿದ್ರಲ್ಲ ಅವರೆಲ್ಲ ನನಗೆ ಅರ್ಶಿನ ಕುಂಕುಮ ಅಕ್ಷತೆ ಎಲ್ಲ ಹಾಕಿ, ಮತ್ತು ಅವರು ಕೂಡ ನನಗೆ ಗಿಫ್ಟ್ ಅಂದರೆ ಸ್ಯಾರಿ ಎಲ್ಲ ತೊಗೊಂಬಂದಿದ್ರು, ಅದನ್ನು ಕೂಡ ಕೊಟ್ಟರು. 7 ಜನ ಏನೋ ಎಲ್ಲ ಮಾಡಿದ್ರು, ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಶಾಸ್ತ್ರ ಮಾಡ್ತಾರಲ್ಲ ಅದು 7 ಜನ ಇದ್ದರು, 7 ಜನನೂ ಮಾಡಿದ್ರು. 7 ಜನ ಮಾಡಬಾರ್ದಲ್ಲ, ಏಳು ಬೀಳು ಆಗಿಬಿಡುತ್ತೆ ಅಂತ ಹೇಳಿ ಇನ್ನೂ ಯಾರಾದ್ರು ಇಬ್ರ ಹತ್ರ ಮಾಡಿಸ್ಬೇಕು ಅಂತ ಹೇಳಿ ನೋಡಿದ್ರು. ಇನ್ನು ಯಾರೂ ಇಬ್ಬರು ಇರಲಿಲ್ಲ. ಸೊ ಹಂಗಾಗಿ ಏನು ಮಾಡಿದ್ರು ಅಂದರೆ ನನ್ನ ಮಗಳು ಇದ್ಲು, ಅವಳ ಕೈಲೂ ಮಾಡಿಸಿದ್ರು. ಅದಾದಮೇಲೆ ನನ್ನ ಕೋ ಸಿಸ್ಟರ್ ಮಗಳು ಇವಾಗ ತಾನೇ ಬರ್ಡೇ ಆಯಿತು ಅಂದ್ನಲ್ಲ, 1 ಇಯರ್ ಬರ್ಡೇ ಪಾಪು ಕೈಲೂ ಮಾಡಿಸಿದ್ರು. 9 ಜನ ಆಯಿತು ಕಂಪ್ಲೀಟು.
ಅದಾದಮೇಲೆ ಫಸ್ಟೇ ನನ್ನ ಹಸ್ಬೆಂಡ್ ಹತ್ರ ಎಲ್ಲ ಇಡ್ಸ್ಕೋಬೇಕಿತ್ತು, ಅದು ಏನೋ ಮರ್ತೋದ್ರೋ ಈ ಗಡಿಬಿಡೀಲಿ ಏನೋ ಗೊತ್ತಿಲ್ಲ. ಆಮೇಲೆ ಎಲ್ಲರದು ಆದಮೇಲೆ ನನ್ನ ಹಸ್ಬೆಂಡು ಶಾಸ್ತ್ರನ ಮಾಡಿದ್ರು. ಇನ್ನು ಶ್ರೀಮಂತ ಮಾಡಿಕೊಂಡು ಈಗ ಅಮ್ಮ ಮನೆಗೆ ಹೋಗ್ತೀನಿ. ಇನ್ನು ನನಗೆ ಇಲ್ಲಿ 15 ಡೇಸ್ ಟೈಮ್ ಇದೆ ಡೆಲಿವರಿಗೆ, ಡೇಟ್ ಹೇಳಿರೋ ಪ್ರಕಾರ ಡಾಕ್ಟರು ಇಲ್ಲಿ. ಆದ್ದರಿಂದ ಅಲ್ಲೋಗಿ ಸ್ವಲ್ಪ ಒಂದು 15 ದಿನ ರೆಸ್ಟ್ ಮಾಡಿ ಆಮೇಲೆ ಡೆಲಿವರಿ ಆಗುತ್ತೆ ಅನ್ನೋದೇ ಒಂದು ಖುಷಿ. ಯಾಕಂದರೆ ನಾನು ಹೇಳಿದ್ನಲ್ಲ ಲಾಸ್ಟ್ ಟೈಮ್ ಹಾಗಾಗಿತ್ತು ಅಂತ, ಹಾಗಾಗಿದ್ರೆ ಇದು ಯಾವುದೂ ಇರ್ತಿರಲಿಲ್ಲ, ಎಲ್ಲ ಮಿಸ್ ಮಾಡ್ಕೋತಾ ಇದ್ದೆ. ಆಮೇಲೆ ಮಗುನೂ ಸುಮ್ಮನೆ NICUಯಲ್ಲೆಲ್ಲ ಇಡೋದು ಅದನ್ನು ನೋಡೋಕ್ಕಾಗಲ್ಲ ಕಣ್ಣಲ್ಲಿ. ಒಂಥರ ನಮಗಾದರೆ ಏನಾದರೂ ತಡ್ಕೋಬೋದು, ಬಟ್ ಮಕ್ಳುಗಳಿಗೆ ಏನೋ ವೈರು ಇಂಜೆಕ್ಷನು ಅದು ಇದು ಎಲ್ಲ ಹಾಕಿರ್ತಾರೆ, ನೋಡೋಕ್ಕಾಗಲ್ಲ. ಸೊ ಹೆಂಗೋ ದೇವರು ಒಳ್ಳೇದು ಮಾಡ್ತು ಅಂತ ಅಂದ್ಕೊಂಡು ಖುಷಿ ಪಟ್ಕೊಂಡ್ವಿ. ನೋಡಿ ಇವಾಗ ನನ್ನ ಮಗಳು ಮಾಡ್ತಾಯಿದ್ದಾಳೆ ಶಾಸ್ತ್ರನ. ಮಕ್ಳ ಹತ್ರ ಅಮ್ಮಂದಿರು ಮಕ್ಳ ಹತ್ರ ಮಾಡಿಸ್ಕೊಳ್ಳೋದು ಒಂಥರ ಖುಷಿ ಅಲ್ವಾ. ನನಗಂತೂ ಫುಲ್ ಖುಷಿ ಆಗ್ತಾಯಿತ್ತು ನನ್ನ ಮಗಳು ಮಾಡ್ತಾಯಿದ್ರೆ. ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅಕ್ಷತೆ ಹಾಕ್ಬಿಟ್ಟು ನಮಸ್ಕಾರ ಮಾಡಿಕೊಂಡ್ಳು. ಅವಳಿಗೊಂಥರ ಖುಷಿ, ಏನೋ ಮಾಡಿದ್ನಲ್ಲ ಶಾಸ್ತ್ರ ಅಂತ ಫುಲ್ ಎಕ್ಸೈಟ್ ಆಗಿದ್ದಾಳೆ. ಅದಾದಮೇಲೆ ಪಾಪು, ಇನ್ನೊಂದು ಪಾಪು ಅಂತ ಹೇಳಿದ್ನಲ್ಲ, ಪಾಪ ಮಲ್ಕೊಂಡಿದ್ಲು 1 ಇಯರ್ ಪಾಪು ನಿದ್ದೆ ಮಾಡ್ತಾಯಿದ್ದವಳನ್ನ ಎತ್ಕೊಂಡು ಎಬ್ರಿಸಿ ಕರ್ಕೊಬಂದು ಅವಳ ಹತ್ರನೂ ಶಾಸ್ತ್ರ ಮಾಡಿಸಿದ್ರು. ಯಾಕಂದರೆ ಕಂಪ್ಲೀಟ್ ಆಗಬೇಕಲ್ಲ 9 ಜನ, ಹಾಗಾಗಿ ನಿದ್ದೆ ಮಾಡ್ತಾಯಿದ್ಲು. ಎತ್ಕೊಬಂದ್ಬಿಟ್ರು ಫುಲ್ ಅಳ್ತಾ ಇದ್ಲು ಪಾಪ, ಹಂಗೆ ಹಂಗೋ ಹಿಂಗೋ ಅವಳ ಹತ್ರನೂ ಕುಂಕುಮ ಅರಿಶಿನ ಎಲ್ಲ ಇಡಿಸ್ಬಿಟ್ಟು ಅಕ್ಷತೆ ಹಾಕ್ಸಿದ್ರು. ಅಂದರೆ ನಾವಿಲ್ಲಿ ಜಾಸ್ತಿ ಯಾರನ್ನೂ ಕರೆದಿರಲಿಲ್ಲ, ರಿಲೇಟಿವ್ಸ್ನಾಗಲಿ ಯಾರನ್ನೂ. ಮನೆ ಮಟ್ಟಿಗೆ ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ತುಂಬ ಹತ್ತಿರದವರು ನಮ್ಮ ನಾದಿನಿದಿರು, ಕೋ ಸಿಸ್ಟರು, ನಮ್ಮ ಕಡೆಯಿಂದ ಅಮ್ಮ, ಅಕ್ಕಪಕ್ಕದ ಒಬ್ಬರು ಇಬ್ಬರು ಆಂಟಿ, ಇಷ್ಟೇ, ಯಾರಿಗೂ ಹೇಳಿರಲಿಲ್ಲ ನಾವು. ಇಷ್ಟು ಜನ ಮಾತ್ರನೇ ಬಂದಿದ್ದಿದ್ದು. ಸಿಂಪಲ್ಲಾಗೆ ಮನೆ ಮಟ್ಟಿಗೆ ಮಾಡ್ಕೊಂಡಿದ್ದಿದ್ದನ್ನು. ಆಮೇಲೆ ಹಾಗೆ ಅವರು ಕೂಡ ಸೀರೆಗಳೆಲ್ಲ ತೊಗೊಂಬಂದಿದ್ರು, ಅವ್ರು ಕೂಡ ಹಾಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಸೀರೆಗಳನ್ನ ಕೊಟ್ಟರು. ಅದೇ ಹೇಳಿದ್ನಲ್ಲ, ನನ್ನ ಹಸ್ಬೆಂಡ್ ಹತ್ರ ಮಾಡಿಸಿರ್ಲಿಲ್ಲ. ಆಮೇಲೆ ಎಲ್ಲರದ್ದು ಆದಮೇಲೆ ಅವ್ರ ಹತ್ರ ಶಾಸ್ತ್ರನ ಮಾಡಿಸಿದ್ರು. ನಾನು ಏನು ಯಾರು ಶಾಸ್ತ್ರನೇ ಮಾಡಿಸ್ತಾ ಇಲ್ವಲ್ಲ ನನ್ನ ಹಸ್ಬೆಂಡ್ ಹತ್ರ, ಹಂಗೆ ಹಿಂಗೆ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಆಮೇಲೆ ಹೆಂಗೋ ಲಾಸ್ಟಲ್ಲಾದರೂ ಮಾಡಿಸಿದ್ರಲ್ಲ ಅಂತ ಹೇಳ್ಬಿಟ್ಟು ಖುಷಿ ಆಯಿತು ನನಗೆ, ಮರ್ತ್ಕೊಬಿಟ್ರಾ ಏನು ಅಂತ. ಇದೆಲ್ಲ ಆದಮೇಲೆ ಮುಗೀತು. ನೆಕ್ಸ್ಟು ಊಟ ಎಲ್ಲ ಮಾಡಿಕೊಂಡು ಕಳಿಸಿದ್ರು. ಇಷ್ಟು ಗಂಟೆಗೆ ಕಳಿಸ್ಬೇಕು, ಮನೆ ಬಿಡಬೇಕು ಅಂತ ಹೇಳಿ ಟೈಮು ಮೊದಲೇ ಕೇಳ್ಕೊಂಡಿದ್ರು. ಅದಕ್ಕೆ ಇನ್ನೂ ಟೈಮ್ ಇದೆ, ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡ್ವಿ, ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಅದೆಲ್ಲ ಆದಮೇಲೆ ಲಾಸ್ಟಿಗೆ ಎಲ್ಲರ ಹತ್ರನೂ ಇವಾಗ ಯಾರು ಶಾಸ್ತ್ರ ಮಾಡಿದ್ರು ಬಿಟ್ಟು ಬೇರೆ ಎಲ್ಲ ಇದ್ರಲ್ಲ ಎಲ್ಲರ ಹತ್ರ ಕೂಡ ಅಕ್ಷತೆ ಹಾಕಿಸಿ, ಅದೊಂದು ಬ್ಲೆಸ್ಸಿಂಗ್ಸು, ಎಲ್ಲರೂ ಅಕ್ಷತೆ ಹಾಕಿ ಹರಸಿದ್ರೆ ನಮಗೇನೋ ಒಳ್ಳೆಯದಾಗುತ್ತೆ ಅಂತ.